ನಮಸ್ಕಾರ. ನಾನು ಸುಮಾರೊಂದು 400 ವಿಡಿಯೋಗಳನ್ನು ಮಾಡಿದ್ದೀನಿ. ಅದಕ್ಕೆಲ್ಲ ಬೆಂಬಲ ಕೊಡ್ತಾ ಬಂದಿದ್ದೀರಾ. ನಿಮ್ಮ ಬೆಂಬಲಕ್ಕೆ ನನ್ನ ಕೃತಜ್ಞತೆಗಳು. ಇದೇ ರೀತಿ ನಿಮ್ಮ ಬೆಂಬಲ ಇರಲಿ. ಏನಾದರೂ ಕಾನೂನು ಸಮಸ್ಯೆ ಇದ್ದರೆ ಫೋನ್ ಮಾಡಿ ಕನ್ಸಲ್ಟೇಷನ್ ತಗೊಳ್ಳಿ. ಅಥವಾ ಈಗ ನಾನು ಮಾಡ್ತಕ್ಕಂಥ ವಿಡಿಯೋಗಳ ಮೂಲಕ ನಿಮಗೆ ಜ್ಞಾನ ಅಭಿವೃದ್ಧಿ ಆದರೆ ಅಥವಾ ನಿಮ್ಮ ಕೇಸಿಗೆ ಒಂದು ಉತ್ತರ ಹೊಳೆದ್ರೆ ನನಗೆ ಸಂತೋಷ ಆಗುತ್ತೆ. ಇವತ್ತು ಮತ್ತೊಂದು ವಿಷಯ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತು ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾ ತಂದಿರ್ತಕ್ಕಂಥ ವಿಷಯ ಜನರಲಾಗಿ ಮಾತಾಡ್ತಾ ಇದ್ದೀನಿ. ಒಬ್ಬ ಲಾಯರು ಕೇಸನ್ನು ಗೆದ್ದುಕೊಡ್ತೀನಿ ಅಂತ ಕಕ್ಷಿದಾರನಿಗೆ ಹೇಳಬಹುದೇ ಅನ್ನೋ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಭಾಳ ಸಲ ಹೇಳಿದ್ದೀನಿ ಮತ್ತು ನಿಮಗೆ ಗೊತ್ತಿರ್ಬೋದು ಭಾಳಷ್ಟು ಜನಕ್ಕೆ. ಏನಂದರೆ, ಒಂದು ಕೇಸನ್ನು ಒಬ್ಬ ಲಾಯರ್ ಹತ್ರ ತೊಗೊಂಡೋದ್ರೆ ಒಂಥರ ಒಪಿನಿಯನ್ ಸಿಕ್ಕುತ್ತೆ, ಅಭಿಪ್ರಾಯ. ಅದೇ ಕೇಸನ್ನು ಇನ್ನೊಬ್ಬ ಲಾಯರ್ ಹತ್ರ ತೊಗೊಂಡೋದ್ರೆ ಗೊತ್ತಾಯ್ತಾ, ಬೇರೆ ಥರ ಅಭಿಪ್ರಾಯ ಬರೋ ಸಾಧ್ಯತೆಗಳಿದೆ. ಬಂದೇ ಬರುತ್ತೆ ಅಂತ ಹೇಳಲ್ಲ. ಆದರೆ 2-3 ಜನ ಲಾಯರ್ ಆದರೆ ಕನಿಷ್ಠ, ಅಥವಾ 5 ಜನ ಲಾಯರ್ನ ನೀವು ಕಂಡ್ರೆ ಒಂದೇ ವಿಷಯ ಸಂಬಂಧಪಟ್ಟಂತೆ ಒಂದು 2-3 ಬೇರೆ ಬೇರೆ ಅಭಿಪ್ರಾಯ ಬರುತ್ತೆ. ಅದಕ್ಕೆ ಕಾರಣವೂ ಇರುತ್ತೆ ಅವ್ರದ್ದೇ ಆದ ರೀತಿಯಲ್ಲಿ, ಅವರು ಕೇಸನ್ನು ಅರ್ಥ ಮಾಡಿಕೊಳ್ಳೋ ರೀತಿ, ಮತ್ತು ಅದಕ್ಕೆ ಅವರು ಕೇಸನ್ನು ಕಾನೂನನ್ನ ಅನ್ವಯ ಮಾಡುವಂಥ ರೀತಿ, ಮತ್ತು ಅವರಿಗೆ ಹೊಳೆಯುವಂಥ ಒಂದು ಏನು ಐಡಿಯಾಗಳು, ಗೊತ್ತಾಯ್ತು, ಅವರು ಆ ಒಂದು ಸಂದರ್ಭವನ್ನು ಅರ್ಥೈಸ್ಕೊಳ್ಳೋ ರೀತಿ, ಇವೆಲ್ಲವೂ ಕಾರಣ ಆಗುತ್ತೆ ಅವರೊಂದು ಅಭಿಪ್ರಾಯಕ್ಕೆ ಬರೋಕ್ಕೆ. ಅದು ಎಲ್ಲರ ಅಭಿಪ್ರಾಯಕ್ಕೂ ನನ್ನ ಗೌರವ ಇದೆ, ಆ ಥರ ಸಾಧ್ಯ ಇಲ್ಲ ಅಂತ ಹೇಳಲ್ಲ. ಕೆಲವು ಬಹಳ ಸರಳವಾದ ಕೇಸ್ ಇರುತ್ತೆ, ಅದರಲ್ಲಿ ಎಷ್ಟೇ ಜನ ಲಾಯರ್ ಹತ್ರ ಹೋದರೂ ಒಂದೇ ಥರ ಅಭಿಪ್ರಾಯ. ಆದರೆ ಬಹಳ ಕ್ಲಿಷ್ಟಕರವಾದಂಥ ಎದುರುಗಡೆಯವರು ಚಾಲೆಂಜ್ ಮಾಡಿರುವಂಥ ಕೇಸ್ಗಳಿದ್ದರೆ ಗೊತ್ತಾಯ್ತು, ನಿಮ್ಗೆ ನೋಟಿಸಲ್ಲೇ ಗೊತ್ತಾಗಿರುತ್ತೆ ಎದುರುಗಡೆಯವ್ರು ಏನು ಅಂತ. ನೋಟಿಸ್ ಕೊಟ್ಟಿದ್ದರೆ ಕ್ರಿಮಿನಲ್ ಇರ್ಬೋದು, ಸಿವಿಲ್ ಇರ್ಬೋದು, ಎಲ್ಲದಕ್ಕೂ ಅನ್ವಯ ಆಗುತ್ತೆ. ಆದ್ದರಿಂದ ಯಾವುದೇ ಕೇಸ್ನಲ್ಲಿ ಒಬ್ಬ ಲಾಯರು ನಾನು ಗೆದ್ದು ಕೊಡ್ತೀನಿ ಅಂತ ಹೇಳ್ಬೋದೇ? ನನ್ನ ಪ್ರಕಾರ ಆ ಥರ ಹೇಳಬಾರ್ದು. ಹೇಳಿದ್ರೆ ತಪ್ಪಾಗುತ್ತೆ, ನಾವು ಕಷ್ಟಕ್ಕೆ ಸಿಗಾಕೊಳ್ತೀವಿ. ಯಾಕಂದರೆ ಒಂದು 25% ಭಾಗ ಕೇಸ್ನಲ್ಲಿ ನಾವು ಹೇಳ್ಬೋದು. ಅದು ಸರಳವಾದ ಕೇಸ್ಗಳು ಅಂತ ಹೇಳಿದೆ ನಿಮಗೆ. ಬಹುಶಃ ಚೆನ್ನಾಗಿರ್ತಕ್ಕಂಥ ಚೆಕ್ ಬೌನ್ಸ್ ಕೇಸ್ ಇರ್ಬೋದು, ಅಥವಾ ಸಣ್ಣ ಪುಟ್ಟ ಕ್ರಿಮಿನಲ್ ಕೇಸ್ಗಳು, ಗೊತ್ತಾಯ್ತಾ, ಮತ್ತು ಮನಿ ರಿಕವರಿ ಸೂಟು, ಮತ್ತು ಲ್ಯಾಂಡ್ ಲಾರ್ಡ್ ಟೆನೆಂಟ್ ಸೂಟ್ ಪೆಟಿಷನ್ಗಳು, ಡೈವರ್ಸ್ ಪೆಟಿಷನ್ನು. ಡೈವರ್ಸ್ ಪೆಟಿಷನ್ ಅಂದರೆ ಏನು ತುಂಬ ಬಹಳ ಸೀರಿಯಸ್ಸಾಗಿ ಕಂಟೆಸ್ಟ್ ಮಾಡುವಂಥ ಕೇಸ್ಗಳಲ್ಲ, ಸರಳವಾಗಿರ್ತಕ್ಕಂಥ ಕೇಸ್ಗಳು, ಮೇಂಟೆನೆನ್ಸ್ ಕೇಸು ಇತ್ಯಾದಿಗಳಲ್ಲಿ ಹೇಳ್ಬೋದು ನೀವು. ಆದರೆ ಇಂಜಂಕ್ಷನ್ ದಾವ, ನೀವು ಓನರ್ಶಿಪ್ ಇದ್ದರೆ ಮತ್ತು ಸ್ವಾಧೀನಕ್ಕೆ ಅದಕ್ಕೆ ದಾಖಲೆಗಳಿದ್ದರೆ. ಬಾಕಿ ಕೇಸ್ಗಳಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ, ಹೇಳಿದ್ರೆ ತಪ್ಪಾಗುತ್ತೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ನೀವು ಒಪ್ಪಲಿ ಬಿಡಲಿ. ಯಾಕಂದರೆ ಒಂದು ಕೇಸನ್ನು ನಾವು ನಡೆಸಬೇಕಾದ್ರೆ ಅದರಲ್ಲಿ ನನ್ನ ಕೇಸೇನು, ಎದುರುಗಡೆಯವ್ರ ಕೇಸೇನು, ನನ್ನ ಕೇಸನ್ನು ಸಾಬೀತು ಮಾಡಲು ನನ್ನ ಬಳಿ ಇರ್ತಕ್ಕಂಥ ದಾಖಲೆಗಳೇನು, ಬಾಯಿ ಮಾತಿನ ಸಾಕ್ಷ್ಯ ಇರ್ಬೋದು, ದಾಖಲಾತಿ ಸಾಕ್ಷ್ಯ ಇರ್ಬೋದು, ಆಯಿತಾ. ಎದುರುಗಡೆಯವರು ತಕರಾರು ಅಥವಾ ನನ್ನ ಕೇಸಿಗೆ ಅವರ ನಿಲುವೇನು, ಅವರ ಬಳಿ ಇರ್ತಕ್ಕಂಥ ದಾಖಲೆಗಳೇನು, ಬೇರೆ ಸಾಕ್ಷ್ಯಗಳೇನು ಇತ್ಯಾದಿಗಳು ನಿಮಗೆ ಗೊತ್ತಿರುತ್ತೆ. ಗೊತ್ತಾಯ್ತು? ಇವೆಲ್ಲ ಗಮನಕ್ಕೆ ಬರುತ್ತೆ. ಮತ್ತು ನಾವು ಕೇಸನ್ನು ನಡೆಸ್ತಿರ್ಬೇಕಾದ್ರೆ ಯಾವ ರೀತಿ ನಮ್ಮ ಸಾಕ್ಷ್ಯವನ್ನು ಪ್ರೆಸೆಂಟ್ ಮಾಡ್ತೀವಿ ಅಂತಕ್ಕಂಥದ್ದು ಮುಖ್ಯ. ಎದುರುಗಡೆಯವ್ರು ಯಾವ ರೀತಿ ಸಾಕ್ಷ್ಯವನ್ನು ಪ್ರೆಸೆಂಟ್ ಮಾಡ್ತಾರೆ ಅಂತಕ್ಕಂಥದ್ದು ಮುಖ್ಯ ಆಗುತ್ತೆ. ಮತ್ತು ಪಾರ್ಟಿ ಸವಾಲು ಯಾವ ವಿಷಯದ ಬಗ್ಗೆ ಮಾತಾಡ್ತೀವಿ ಅಂತ ಅಂದರೆ, ಇರೋ ವಿಷಯಗಳ ಬಗ್ಗೆ ಪಾರ್ಟಿ ಸವಾಲು ಮಾಡಿದರೆ ಉಪಯೋಗ ಇಲ್ಲ. ಬೀಟಿಂಗ್ ಅರೌಂಡ್ the bush ಅಂತೀವಲ್ಲ, ಆ ಥರ ಆಗ್ಬಿಡುತ್ತೆ. ಆಯಿತಾ? ಇಲ್ಲದಿರುವ ವಿಷಯವನ್ನು ಕೆದಕಿ ಕೆದಕಿ ತನ್ನ ಕೇಸಿಗೆ ಅನುಕೂಲವಾಗುವಂಥ ಉತ್ತರವನ್ನು ಪಡೆಯುವ ಲಾಯರು ಬಹಳ ಒಳ್ಳೆ ಲಾಯರು, ಬುದ್ಧಿವಂತ ಲಾಯರು. ಒಳ್ಳೆಯವನು ಅನ್ನೋಕ್ಕಿಂತ ಬುದ್ಧಿವಂತ ಅಂತ ಹೇಳ್ತೀನಿ ನಾನು. ಆಯಿತಾ? ಇದು ನಿಮಗೆ ಮತ್ತೊಂದು ವಿಷಯ ಕಾಲ ಕಾಲಕ್ಕೆ ನಾನು ಹೇಳ್ತಾ ಬಂದಿದ್ದೀನಿ. ಬರೀ ಬುದ್ಧಿವಂತಿಕೆ ಇದ್ದರೆ ಇಲ್ಲ, ಇದ್ದರೆ ಆಗೋದಿಲ್ಲ, ತಂತ್ರಗಾರಿಕೆ ಇರಬೇಕು. ಯಾವಾಗ ಯಾವ ರೀತಿಯ ನಿಲುವನ್ನು ತಳಿಬೇಕು, ಯಾವ ರೀತಿ ಕ್ರಾಸ್ ಮಾಡಬೇಕು, ಯಾವ ರೀತಿ ಎವಿಡೆನ್ಸ್ ಮಾಡಬೇಕು, ಆರ್ಗ್ಯುಮೆಂಟಲ್ಲಿ ಏನು ಹೇಳಬೇಕು ಇತ್ಯಾದಿಗಳನ್ನು ತಿಳಿದಿರಬೇಕು. ಮತ್ತು ಯಾವ ಕೇಸಿಗೆ ಸೈಟೇಷನ್ನು ಡಿಸಿಷನ್ಸು ಕೊಡಬೇಕಾಗತ್ತೆ, ಯಾವ ಕೇಸಿಗೆ ಕೊಡಬಾರ್ದು ಅಂತಕ್ಕಂಥದ್ದು ಭಾಳ ಮುಖ್ಯ. ಒಬ್ಬ ಬುದ್ಧಿವಂತ ಲಾಯರ್ ಏನಾಗುತ್ತೆ, ತಾನು ಕೇಸನ್ನು ಅರ್ಥ ಮಾಡಿಕೊಂಡು ಈ ಕೇಸಲ್ಲಿ ನಾನೇನು ಪ್ರೂವ್ ಮಾಡಬೇಕು, ಮತ್ತು ಈ ವಿವಾದಾಂಶಗಳು ನಾನು ಪ್ರೂವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಲ್ಲ ಅದಕ್ಕೆ ಪೂರಕವಾಗಿದೆಯೇ, ಇಲ್ಲದೆ ಹೋದರೆ ಕೋರ್ಟಿಗೆ ಕೇಳಿ ರೀಕ್ಯಾಸ್ಟಿಂಗ್ ಆಫ್ ಇಶ್ಯೂಸ್ ಆಗಬೇಕೆ ಅನ್ನೋದು ತೀರ್ಮಾನ ಮಾಡಿ ಕೇಸ್ ನಡೆಸ್ತಾರೆ. ಎದುರಾಳಿ ಕೂಡ ಹಾಗೆ ನಡೆಸಬೇಕು. ಆಮೇಲೆ ಕೇಸಿನ ತೀರ್ಮಾನಕ್ಕೆ ಬಹಳಷ್ಟು ಫ್ಯಾಕ್ಟರ್ಸು, ಭಾಳಷ್ಟು ವಿಷಯಗಳು ತೀರ್ಮಾನ ಆಗ್ತವೆ. ಒಂದು, ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಂಥ ಕಾನೂನು, ಆಯಿತಾ, ನೀವು ಅರ್ಥ ಮಾಡ್ಕೊಳ್ಳೋ ರೀತಿ ಕೇಸನ್ನು, ಅಂದರೆ ವಾದಿಪರ ಲಾಯರು ಅರ್ಥ ಮಾಡಿಕೊಳ್ಳುವ ರೀತಿ, ಅದೇ ರೀತಿ ಪ್ರತಿವಾದಿಯ ಲಾಯರು ಅರ್ಥ ಮಾಡ್ಕೊಳ್ಳೋ ರೀತಿ, ಅದನ್ನು ಪ್ರೆಸೆಂಟ್ ಮಾಡೋ ರೀತಿ, ಆಯಿತಾ. ಮತ್ತು ನಿಮ್ಮಿಬ್ಬರ ಕೇಸನ್ನು ಜಡ್ಜು ಅಳೆದು ತೂಗಿ ಅವ್ರು ಅರ್ಥ ಮಾಡ್ಕೊಳ್ಳೋ ರೀತಿ, ನಿಮ್ಮಲ್ಲಿ ಯಾರ್ದಾರು ಒಬ್ಬರ ರೀತಿ ಅರ್ಥ ಮಾಡ್ಕೋಬೋದು ಅವರು, ಅಥವಾ ಇಬ್ಬರದ್ದು ರೀತಿ ಅಲ್ಲದೆ ಮೂರನೇ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವಾದರೆ, ಮತ್ತು ನಿಮಗೆ ಅಥವಾ ಪ್ರತಿವಾದಿಗೆ ಅಸಿಸ್ಟ್ ಮಾಡುವಂತಹ, ಅಂದರೆ ಸಹಾಯ ಮಾಡುವಂತಹ ಯಾವುದೇ ಮೇಲ್ಕೋರ್ಟಿನ ಒಂದು ಡಿಸಿಷನ್ಗಳು, ಸೈಟೇಷನ್ಗಳು, ಗೊತ್ತಾಯ್ತಾ, ಇವೆಲ್ಲವೂ ತೀರ್ಮಾನ ಮಾಡ್ತಾವೆ ಒಂದು ಕೇಸು ಹೇಗಾಗತ್ತೆ, ಹೇಗೆ ತೀರ್ಮಾನ ಮಾಡಬೇಕು ಅಂತ. ಕೆಲವು ಕೇಸಲ್ಲಿ ಏನಾಗುತ್ತೆ, ನಾವು ಚೆನ್ನಾಗೇ ನಡೆಸಿರ್ತೀವಿ, ಆದರೆ ಎದುರುಗಡೆಯವ್ರ ವಾದವನ್ನು ಕೋರ್ಟ್ ಒಪ್ಪಿಡುತ್ತಪ್ಪ, ಏನು ಮಾಡ್ತೀರಾ? ಭಾಳಷ್ಟು ಕೇಸ್ಗಳಲ್ಲಿ ಏನಾಗುತ್ತೆ, ಎಲ್ಲ ಕೇಸ್ಗಳಲ್ಲೂ ವಾದಿಗಾಗಲಿ ಪ್ರತಿವಾದಿಗಾಗಲಿ ಸಮರ್ಥನೆವಂತ ದಾಖಲೆ ಸಾಕ್ಷ್ಯ ಇರೋದಿಲ್ಲ, ಆಯ್ತಾ. ಆಗ ನಾವು ಇಂತಹ ಎಲ್ಲೆಲ್ಲಿ ಬಹಳ ಕ್ಲಿಷ್ಟಕರವಾದ ಸಂದರ್ಭ ಇದೆ, ಎಲ್ಲೆಲ್ಲಿ ನಾನು ಪ್ರೂವ್ ಮಾಡ್ತಕ್ಕಂಥ ಭಾರ ಬರ್ಡನ್ ನನ್ನ ಮೇಲೂ ಇದೆ, ಪ್ರತಿವಾದಿ ಮೇಲೂ ಇದೆ, ಕೇಸ್ ಗೆಲ್ಲಬೇಕು ಅಂತಾದಾಗ ಒಬ್ಬ ಲಾಯರ್ ಏನು ಹೇಳ್ಬೋದು, ನಾನು ಪ್ರಾಮಾಣಿಕವಾಗಿ ಕೇಸ್ ನಡೆಸ್ತೀನಿ, ನೀವು ಕೊಟ್ಟಂಥ ದಾಖಲೆಗಳೆಲ್ಲ ಹಾಕೋಣ, ನೋಡೋಣ, ಚೆನ್ನಾಗಿದೆ ಅನಿಸುತ್ತೆ ನಿಮ್ಮ ಕೇಸು ಅಂತ ಹೇಳ್ಬೋದೇ ವಿನಃ ಅದಕ್ಕಿಂತ ಮುಂದೆ ಹೋಗಿ ಒಂದು 10 ಹೆಜ್ಜೆ ಮುಂದಕ್ಕೆ ಹೋಗಿ ಗೆದ್ದುಕೊಡ್ತೀನಿ ಅಂತ ಹೇಳಬಾರ್ದು.
ಗೆದ್ದು ಕೊಡ್ತೀನಿ ಅಂದಾಗ ನಿಮ್ಗೆ ತೊಂದರೆ ಆಗುತ್ತೆ ಲಾಯರ್ಗಳಿಗೆ. ಯಾಕೆ ಗೊತ್ತಾ? ಒಂದು ವೇಳೆ ಇದು ಜಡ್ಜು ನಿಮ್ಮ ಕೇಸನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲಪ್ಪ, ನಿಮ್ಮ ಥರ ಅರ್ಥ ಮಾಡ್ಕೊಳ್ಳಿಲ್ಲ, ಏನಾಗುತ್ತೆ? ವಜಾ ಆಯ್ತಪ್ಪ. ಅವಾಗೇನು ಮಾಡ್ತೀರಾ? ನೀವು ನಿಮ್ಮ ಕಕ್ಷಿದಾರರ ದೂಷಣೆಗೊಳಗಾಗ್ತೀರ. ಆಯಿತಾ? ಅದು ಬೇಕಾ? ಸಾಧ್ಯವಿಲ್ಲ. ನೀವು ಪ್ರಯತ್ನ ಪಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ತೀರ್ಪು ಬರದ ಹೋದರೆ ಮೇಲ್ಗಡೆ ಅಪೀಲ್ ಹಾಕೋಣ ಅಂತ ಹೇಳ್ಬೋದು. ಅದು ಬಿಟ್ಟು ಗೆದ್ದೇ ಬಿಡ್ತೀನಿ ಅಂತ ಹೇಳೋದು ನನ್ನ ಪ್ರಕಾರ ಒಬ್ಬ ಲಾಯರ್ಗೆ ಶೋಭೆ ತರಲ್ಲ ಅನಿಸುತ್ತೆ. ಗೆಲ್ತೀನಿ ಅಂತಕ್ಕಂಥದ್ದು ಇದೆಯಲ್ಲ, ಅದು ಬರೀ 25% ಕೇಸ್ಗಳಲ್ಲಿ ಮಾತ್ರ ಹೇಳ್ಬೋದು. ಇನ್ನು 75% ಕೇಸ್ಗಳಲ್ಲಿ ಆಗಲ್ಲ, ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನಮ್ಮ ಕೇಸಿನ ಫಲಿತಾಂಶವನ್ನು ತೀರ್ಮಾನ ಮಾಡೋದು ಬೇರೆ ಬೇರೆ ಫ್ಯಾಕ್ಟರ್ಸು, ತುಂಬ ಒಂದು ನಾಲ್ಕೈದು ವಿಷಯಗಳು ಅಂಶಗಳು ಇರೋದ್ರಿಂದ ನಾವು ಅವೆಲ್ಲವನ್ನು ನಾನು ನೋಡ್ಕೊಳ್ತೀನಿ, ಜಡ್ಜು ಕೂಡ ನಂತರನೇ ಅರ್ಥ ಮಾಡ್ಕೊಳ್ಳೋ ರೀತಿ ಮಾಡ್ತೀನಿ ಅನ್ನೋದಿದೆಯಲ್ಲ, ಅದು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಅಂತ ಅನಿಸುತ್ತೆ. ಅಷ್ಟು ಕಾನ್ಫಿಡೆನ್ಸ್, ಓವರ್ ಕಾನ್ಫಿಡೆನ್ಸ್ ಇರೋದು ಒಳ್ಳೇದಲ್ಲ ಲಾಯರಲ್ಲಿ. ಆದ್ದರಿಂದ ಏನು ಹೇಳ್ಬೋದು, ನಾನು ನೋಡಿ ನೀವು ಕೇಸ್ ಕೊಟ್ಟಿದ್ದೀರಾ, ನನಗೆ ದಾಖಲೆ ಕೊಟ್ಟಿದ್ದೀರಾ, ಸಾಕ್ಷ್ಯ ಕೊಟ್ಟಿದ್ದೀರಾ, ಚೆನ್ನಾಗಿದೆ ನಿಮ್ಮ ಕೇಸು, ನಡೆಸೋಣ, ಫಲಿತಾಂಶ ನೋಡೋಣ ಏನಾಗುತ್ತೆ ಅಂಥೇಳಿ, ನನ್ನ ಪ್ರಕಾರ ನಿಮ್ಮ ಥರ ಆಗಬೇಕು ಅಂತ ಹೇಳ್ಬೋದೇ ವಿನಃ ಗೆದ್ದು ಬಿಡ್ತೀನಿ ಅಂತಕ್ಕಂಥದ್ದು ಅಥವಾ ಎದುರುಗಡೆ ಯಾರನ್ನ ಸೋಲಿಸ್ಬಿಡ್ತೀನಿ ಕಂಡ್ರೆ ಅವ್ರ ಕೇಸ್ ವಜಾಗೋ ಥರ ಮಾಡಿಬಿಡ್ತೀನಿ ಅನ್ನೋದು ನಿಮ್ಮ ಥರ ಆಗುತ್ತೆ ಅಂತ ಎಲ್ಲ ಭಾಳ ಕಷ್ಟ ಆಗುತ್ತೆ. ಆಯಿತಾ? ಸಂದರ್ಭ ಎಲ್ಲ ಕೇಸಲ್ಲೂ ಒಂದೇ ಥರ ಇರಲ್ಲ. ಒಳ್ಳೊಳ್ಳೆ ಕೇಸ್ಗಳಲ್ಲಿ ಒಳ್ಳೊಳ್ಳೆ ಲಾಯರ್ಗಳು ಸೋತು ಬಿಡ್ತಾರೆ. ಮೇಲ್ಗಡೆ ಕೇಸ್ಗಳು ಮೇಲ್ಗಡೆ ಕೋರ್ಟಲ್ಲಿ ಅನುಕೂಲ ಆಗ್ಬೋದು ಅವ್ರಿಗೆ, ಆದರೆ ಮೊದಲ ಪ್ರಯತ್ನದಲ್ಲಿ ಸೋಲುವಂಥ ಸಂದರ್ಭಗಳು ಭಾಳ ಇರುತ್ತೆ. ನಾನು ಹೇಳಿದ್ನಲ್ಲ ನಿಮಗೆ ಆ ಫ್ಯಾಕ್ಟರ್ಗಳು, ಆ ಕಾರಣಗಳು. ಆದ್ದರಿಂದ ನಾವು ನಮ್ಮ ಕೇಸನ್ನು ಯಾವ ರೀತಿ ಕೋರ್ಟಿನ ಮುಂದೆ ಮಂಡಿಸಬೇಕು, ಯಾವ ರೀತಿ ದಾವಾ ಪತ್ರವನ್ನು ಹಾಕಬೇಕು ಪ್ಲೈಂಟು, ಗೊತ್ತಾಯ್ತಾ? ಮತ್ತು ಯಾವ ಯಾವ ಸಾಕ್ಷ್ಯಗಳನ್ನು ಯಾವ ಯಾವ ದಾಖಲೆಗಳನ್ನು ಪ್ರೆಸೆಂಟ್ ಮಾಡಬೇಕು, ಯಾವ ದಾಖಲೆಯನ್ನು ಹಾಜರು ಮಾಡಿದರೆ ನಾನು ಏನು ಪ್ರೂವ್ ಮಾಡ್ದಂಗಾಗುತ್ತೆ, ಒಂದು ಯಾವುದೋ ಒಂದು ಗ್ಯಾಪ್ ಇದ್ದರೆ ಅದನ್ನು ಪ್ರೂವ್ ಮಾಡೋದಕ್ಕೆ ಏನು ಮಾಡಬೇಕು ನಾನು, ಆಯಿತಾ? ಅದೇ ರೀತಿ ಎದುರಾಳಿ ವಾದಿ ಹಾಕಿರ್ತಕ್ಕಂಥ ಕೇಸನ್ನು ಬೀಳಿಸೋದಕ್ಕೆ ನನ್ನ ತಕರಾರು ರಿಟರ್ನ್ ಸ್ಟೇಟ್ಮೆಂಟ್ ಸಾಕೆ, ಅವರ ವಾದವನ್ನು ಸುಳ್ಳಾಗಿಸಲು, ಗೊತ್ತಾಯ್ತಾ? ಅದು ಅವರ ವಾದ ಸುಳ್ಳು ಅಂತ ಹೇಳೋದಕ್ಕೆ ನಾನೇನು ಹೇಳ್ಬೋದು, ಯಾವ ರೀತಿಯ ಸಾಕ್ಷ್ಯ ಕೊಡ್ಬೋದು, ಯಾವ ಡಾಕ್ಯುಮೆಂಟ್ ಕೊಡ್ಬೋದು, ಯಾವ ಸಂದರ್ಭವನ್ನು ಕೋರ್ಟಿನ ಮುಂದೆ ನಾನು ಪ್ರಮಾಣೀಕರಿಸ್ಬೋದು, ಇತ್ಯಾದಿಗಳನ್ನು ಗಮನಿಸಬೇಕಾಗತ್ತೆ. ಆ ನಂತರದಲ್ಲಿ ಜಡ್ಜ್ ಮುಂದೆ ವಾದ ಮಾಡ್ತಾ ನೀವು ಹೇಳಬೇಕಾಗತ್ತೆ ನಿಮ್ಮ ನಿಮ್ಮ ಕೇಸ್ ಏನು ಅಂತ. ಅದನ್ನು ಯಾವ ರೀತಿ ಜಡ್ಜ್ ಅರ್ಥ ಮಾಡಿಕೊಂಡು ಕೇಸ್, ನಾನು ಬೇಕಾದ ಜಡ್ಜ್ಮೆಂಟ್ ನೋಡಿದ್ದೀನಿ ನಾನು, ಗೊತ್ತಾಯ್ತಾ? ತುಂಬ ಚೆನ್ನಾಗಿರುತ್ತೆ ಕೇಸು, ಯಾರಿಗೆ? ವಾದಿಗೆ ವಜಾ ಆಗ್ಬಿಡುತ್ತಪ್ಪ. ಇನ್ನೂ ತುಂಬ ಕೆಲಸ ಏನಾಗುತ್ತೆ, ಪ್ರತಿವಾದಿಗೆ ಚೆನ್ನಾಗಿರುತ್ತೆ ಕೇಸು, ಆದರೆ ಅಲೋ ಆಗ್ಬಿಟ್ಟು ಡಿಕ್ರಿ ಆಗ್ಬಿಡುತ್ತಪ್ಪ. ಏನು ಮಾಡ್ತೀರಾ? ಅಪೀಲ್ ಒಂದೇ ಮಾರ್ಗ ಅಷ್ಟೇ, ಗೊತ್ತಾಯ್ತಾ? ನನ್ನ ಈ ಚರ್ಚೆಯ ತರ್ಕದ ತಾತ್ಪರ್ಯ ಏನಂದರೆ, ನಾವು ಯಾರಿಗೇ ಆಗಲಿ ಕ್ಲೈಂಟ್ಗಳು ತಿಳ್ಕೋಬೇಕು, ಕಕ್ಷಿದಾರರು ಲಾಯರ್ಗಳಿಗೂ ತಿಳ್ಕೊಬೇಕಾಗತ್ತೆ. ಇದೆಲ್ಲ ಸೀನಿಯರ್ ಲಾಯರ್ಗಳಿಗೆಲ್ಲ ಗೊತ್ತಿರುತ್ತೆ, ಗೊತ್ತಾ? ಇದನ್ನು ಗೊತ್ತಿರೋ ವಿಷಯ, ಗೊತ್ತಿಲ್ಲದೆ ಇರೋ ವಿಷಯ ನಾ ಏನು ಹೇಳ್ತಾ ಇಲ್ಲ, ಅಥವಾ ಜಗತ್ತಿಗೆ ತಿಳಿದೇ ಇರೋ ವಿಷಯ ನಾ ಏನು ಹೇಳ್ತಾ ಇಲ್ಲ. ಆದರೆ ಯಾವುದೇ ಕೇಸನ್ನು ನಾವು ವಕಾಲತ್ತು ವಹಿಸ್ಕೊಂಡ್ರೆ ಗೆದ್ದೇ ಬಿಡ್ತೀವಿ ಅಂತ ಹೇಳೋದಿದೆಯಲ್ಲ, ಅದು ಬಹಳ ತಪ್ಪು ಸ್ಟೇಟ್ಮೆಂಟು. ಅದು ತಪ್ಪಾಗ್ಬಿಡುತ್ತೆ ನಮ್ಮ ಕಡೆಯಿಂದ. ಯಾಕಂದರೆ ಆ ರೀತಿ ಆಗೋ ಚಾನ್ಸಸ್ ಇರ್ಬೋದೋ ಏನೋ, ಆದರೆ 100ಕ್ಕೆ 100 ಭಾಗ ಆಗ್ಬಿಡುತ್ತೆ ಅಂಥೇಳಿ ಕಾನ್ಫಿಡೆನ್ಸ್ ತೋರಿಸೋದಿದೆಯಲ್ಲ, ಕಷ್ಟ ಅನಿಸುತ್ತೆ, ತೋರಿಸ್ಬಾರ್ದು. ಯಾಕಂದರೆ ಯಾರ್ಯಾರ್ದು ಎದುರುಗಡೆಯವರ ಕೆಲಸ ಕಾರ್ಯ, ಎದುರುಗಡೆಯವ್ರ ಸಾಕ್ಷ್ಯ, ಎದುರುಗಡೆಯವರ ಆರ್ಗ್ಯುಮೆಂಟು, ಆಯಿತಾ? ಈಗ ಯಾವ ಕೇಸ್ನಲ್ಲಿ ಏನು ಹಾಜರು ಮಾಡಬೇಕು ಗೊತ್ತು, ಅದನ್ನು ಕೋರ್ಟಿಗೆ ಯಾವ ರೀತಿ ಕನ್ವಿನ್ಸ್ ಮಾಡಬೇಕು ಅನ್ನೋದು ಒಂದು ಕಾರ್ಟು, ಎಲ್ರಿಗೂ ಬರೋದಿಲ್ಲ. ಚೆನ್ನಾಗಿದ್ದು ಕೂಡ ನೀವು ಕನ್ವಿನ್ಸ್ ಮಾಡೋಕ್ಕಾಗದೆ ಹೋದ ಪಕ್ಷದಲ್ಲಿ ಏನು ಮಾಡ್ತೀರಾ? ಆ ಥರ ಸಂದರ್ಭಗಳು ಯಾವುದ್ಯಾವುದು ಅಂತ ವಿವರವಾಗಿ ನಿರ್ದಿಷ್ಟವಾಗಿ ನಾನು ಬೇರೆ ವಿಡಿಯೋದಲ್ಲಿ ಹೇಳ್ಬೋದು ಹೇಗೆ ತಪ್ಪುಗಳಾಗತ್ತೆ ಅಂಥೇಳಿ. ಆದರೆ ಇವತ್ತು ನಾನು ಭಾಳ ಸೀಮಿತ ಅವಧಿ, ಹೆಚ್ಚು ಅವಧಿ ನಾನು ತೊಗೊಂಡು ವೀಡಿಯೋ ಮಾಡಿದರೆ ನೀವು ನೋಡಲ್ಲ, ನಂಗೆ ಗೊತ್ತಿದೆ. ಆದ್ದರಿಂದ ನಿಮ್ಮ ತಾಳ್ಮೆಯನ್ನು ನಾನು ಪರೀಕ್ಷೆ ಮಾಡೋದಿಲ್ಲ. ಇವತ್ತಿಷ್ಟೇ ನಾನು ಹೇಳೋದು, ಯಾರೇ ಲಾಯರ್ ಆಗಲಿ ನಾನು ಗೆದ್ದು ಕೊಡ್ತೀನಿ 100ಕ್ಕೆ 100 ಭಾಗ ಕೇಸ್ನ ಅಂತ 75% ಭಾಗ ಕೇಸ್ಗಳಲ್ಲಿ ಹೇಳಬಾರ್ದು. ಸರಳವಾದ ಕೇಸ್ಗಳಲ್ಲಿ ಹೇಳ್ಬೋದು. ಹೇಳಿದರೆ ಅವರ ಒಂದು ಮಾತು ಅಥವಾ ಏನು ಭವಿಷ್ಯ ಏನಾಗತ್ತೆ ಅಂದ್ಕೊಂಡಿರ್ತಾರೆ ಅದು ತಪ್ಪಾಗ್ಬೋದು, ಅವರಿಗೆ ತಪ್ಪು ಸಂದೇಶ ಸಿಗ್ಬೋದು, ಅಂದರೆ ಅವ್ರ ದಾವ ವಜಾ ಆಗ್ಬೋದು. ಆದ್ದರಿಂದ ಲಾಯರ್ಗಳು ನನ್ನ ಕೇಸನ್ನು, ನಿಮ್ಮ ಕೇಸನ್ನು, ಕಕ್ಷಿದಾರ ಕೇಸನ್ನು ಬಹಳ ನಿಯತ್ತಿನಿಂದ ಪ್ರಾಮಾಣಿಕ ರೀತಿಯಲ್ಲಿ, ಆಯಿತಾ, ಬಹಳ ಚಾಲೆಂಜಿಂಗಾಗಿ ಯಾವುದನ್ನು ಹಾಜರು ಮಾಡಬೇಕೋ ಯಾವುದನ್ನು ಹೇಳಬೇಕೋ ಹೇಳ್ತಾ ಹಾಜರು ಮಾಡ್ತಾ ನನ್ನ ಕೇಸ್ ನಡೆಸ್ತೀನಿ, ನನ್ನ ಮೇಲೆ ನಂಬಿಕೆ ಇಡಿ ಅಂತ ಹೇಳಬೇಕೇ ವಿನಃ ಗೆದ್ದು ಬಿಡ್ತೀನಿ ಕೇಸನ್ನು ಅಂತ ಹೇಳ್ತಕ್ಕಂಥದ್ದು ತಪ್ಪಾಗ್ಬಿಡುತ್ತನೋ ಅನ್ನೋದು ನನ್ನ ಅಭಿಪ್ರಾಯ. ಇಷ್ಟು ವಿಷಯದ ಬಗ್ಗೆ ಮಾತಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.